ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ ಆರು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕು ಗುರುವಾರ ದಿನ ನಿಫ್ಟಿ, ಬ್ಯಾಂಕ್ ನಿಫ್ಟಿ ಮತ್ತೆ ಫಿನ್ ನಿಫ್ಟಿಯಲ್ಲಿ ಯಾವ ರೀತಿ ಟ್ರೇಡ್ ಮಾಡ್ತೀರಿ, ಅದ್ರ ಜೊತೆಗೆ ಗುರುವಾರ ನಿಫ್ಟಿ ಎಕ್ಸ್ಪೈರಿ ಇರೋದ್ರಿಂದ ಡೀಟೇಲ್ ಆಗಿ ಅನಾಲಿಸಿಸ್ ಮಾಡೋಣ. ಮಾರ್ಕೆಟ್ ಎಲ್ಲಿ ನಿಲ್ಬೋದು, ಏನು ಈ ಸಪೋರ್ಟ್ ರೆಸಿಸ್ಟೆನ್ಸ್ ಎಲ್ಲ ಕ್ಲಿಯರ್ಲಿ. ಓಕೆ, ನಿನ್ನೆ ಏನ್ ಡಿಸ್ಕಷನ್ ಮಾಡಿದ್ವಿ ಮತ್ತೆ ಟೆಲಿಗ್ರಾಮ್ ಅಲ್ಲಿ ಅಪ್ಡೇಟ್ ಏನ್ ಮಾಡುತ್ತೆ ಅಂದ್ರೆ, let us see sir, let start with Bank Nifty. So ಇದನ್ನ ನಿಮ್ಗೆ ಪೋಸ್ಟ್ ಮಾಡಿದೆ. ಮಾರ್ಕೆಟ್ ಇನ್ ಕೇಸ್ ಏನಾದರೂ ಇದನ್ನ ಬ್ರೇಕ್ಔಟ್ ಮಾಡಿ ಮೇಲ್ಗಡೆ ಹೋದ್ರೆ ಈಸಿ ಇದೆ, ಅದರ್ವೈಸ್ ಕೆಳಗಡೆ ಹೋದ್ರೆ ಅಷ್ಟು ಈಸಿ ಇಲ್ಲ ಅಥವಾ ಸೈಡ್ ವೇಸ್ ನೆಗೆಟಿವ್ ಅಂತ ನಾನು ಡಿಸ್ಕಷನ್ ಮಾಡಿದ್ದೆ. ಮಾರ್ಕೆಟ್ ಅದೇ ತರ ಟ್ರೀಟ್ ಆಗಿದೆ ಅಂಡ್ ರಿಪೀಟ್ ಕೂಡ ಆಗಿದೆ. ಸೊ ನಿಮ್ಗೆ ಏನ್ ಮಾಡಿದೆ, two thousand nineteen okay after the election next day ಕೂಡ ಟ್ರೇಡ್ ಯಾವ ರೀತಿ ಹೋಗಿರುತ್ತೆ ಅನ್ನೋದು ಕೂಡ ಪೋಸ್ಟ್ ಮಾಡಿದೆ. ಸಿ this one, election ದಿನ negative and election next day market positive. ಇದನ್ನ ನಾನು ಕ್ಲಿಯರ್ಲಿ ಪೋಸ್ಟ್ ಮಾಡಿದೆ, ನಿಫ್ಟಿಯಲ್ಲೂ ಹಾಕಿದ್ದೆ. ಅಂಡ್ ನೀವು ಅದನ್ನ ಕರೆಕ್ಟ್ ಆಗಿ ಅನಾಲಿಸಿಸ್ ಮಾಡಿದ್ರೆ ಸಿಕ್ ಸಿಕ್ಕಾಪಟ್ಟೆ ದುಡ್ಡು ಮಾಡ್ಕೋತಿದ್ರಿ ಅಂತ ತಿಳ್ಕೊಂಡಿದ್ದೀನಿ. ಇವನ್ ನನ್ನ ಆರ್ಡರ್ ಶೀಟ್ಸ್ಗಳು ಕೂಡ ನಿಮ್ಗೆ ಹಾಕಿದ್ದೆ. It was very nice. Okay, forty nine two hundred callers buy ಮಾಡಿದ್ದೆ, five hundred and seventy five around ಮುನ್ನೂರು ಮುನ್ನೂರ ಐವತ್ತು point X additional point amount ನ ಗಳಿಸಿದೀವಿ. It was very good momentum today. Okay, ಇದು ಮೇಲ್ಗಡೆ ಹೋಗುವಾಗ ಕಂಟಿನ್ಯೂಸ್ಲಿ ಪುಟ್ ಸೆಲ್ಲಿಂಗ್ ಮಾಡಿ ಮಾಡಿ ಚೆನ್ನಾಗಿ ಕೂಡ ಪ್ರಾಫಿಟ್ ಬಂತು. You can see this one, ಈ ರೆಸಿಸ್ಟೆನ್ಸ್ ನ ಮಾರ್ಕೆಟ್ ಬ್ರೇಕ್ ಆಗ್ತಾ ಇದ್ರೆ ಮತ್ತೆ ಅಪ್ ಸೈಡ್ ಹೋಗ್ತಾ ಇತ್ತು. This was a easiest trade ಆಗಿತ್ತು ಇವತ್ತು. ಓಕೆ, ಎನಿವೇ ಇದ್ರ ಜೊತೆ ಜೊತೆ ಇನ್ನೊಂದು ಪಾಯಿಂಟ್ ತಿಳ್ಕೊಬೇಕೇನಪ್ಪ ಅಂದ್ರೆ India VIX. See, this one is a most beneficial and interesting point you to understand. ಯಾಕಪ್ಪ ಅಂದ್ರೆ thirty percent thirty percent India VIX fall ಆಗಿದೆ. ಪ್ರೀಮಿಯಂ, ಸ್ಪೆಷಲಿ ಪ್ರೀಮಿಯಮ್ಸ್ಗಳು ಔಟ್ ಆಫ್ the money ಎಲ್ಲ ಮೋಸ್ಟ್ ಆಫ್ the options ಗಳಲ್ಲಿ ಡಿಕೆ ಜಾಸ್ತಿ ಆಗಿದೆ. ಓಕೆ, ಇವೊಂದು ಮೊಮೆಂಟಮ್ ಆಬ್ವಿಯಸ್ಲಿ ಮೇಲ್ಗಡೆ ಇದ್ರೆ ಒಂದಿಷ್ಟಿನಲ್ಲಿ ಕಾಲ್ ನಲ್ಲಂತೂ ಮೇಲ್ಗಡೆ ಹೋಗಿರ್ತದೆ ಇನ್ the money ಇದ್ರೆ. ಬಟ್ ರೈಟ್ ನಾವು ಸೊ ಸಿ here ಸ್ವಲ್ಪ ಔಟ್ ಆಫ್ the money ಒಳಗಡೆ and all the puts on the either side ಇಂದಾಗ್ಲಿ out ಆಗ್ಲಿ ಎಲ್ಲ ಕಡೆನೂ ನೆಗೆಟಿವ್ ಆಗಿದೆ. So in the point of view understand ಮಾಡ್ಕೊಳ್ರಿ, I V is a main cure point here. In case India VIX rise ಆಗ್ತಾ ಇದ್ರೆ ಅಲ್ಟಿಮೇಟ್ಲಿ I V rice ಆಗುತ್ತೆ, ಆಟೋಮೆಟಿಕ್ಲಿ ಪ್ರೀಮಿಯಂ ಎಂಬುದು ರೈಸ್ ಆಗ್ತದೆ. ಸೊ ಇದು ಇಂಡಿಯನ್ ಸಾರಿ ಇಂಡೆಕ್ಸ್ ಆಪ್ಷನ್ಸ್ ಮಾತ್ರ ಅಲ್ಲ, it will applies to stock options ಕೂಡ. ಓಕೆ, ಇವನ್ ನೀವು ಹೋಗಿ ಚೆಕ್ ಮಾಡ್ಕೋಬಹುದು. Let see to the Nifty ಯಾವ ರೀತಿ ನಾಳೆ ಟ್ರೇಡ್ ಮಾಡ್ತೀರಿ. ಸೊ ಆಸ್ ಆಫ್ ನಾವು ನಿಫ್ಟಿಲಿ ಕೂಡ ಏನ್ ಹೇಳಿದ್ವಿ, ಓಕೆ ಸಿ ನಾವೇನ್ ಮಾಡೋದ, ಇದಕ್ಕೆ ಸಿ this one, ಇಲ್ಲೊಂದು ರೆಸಿಸ್ಟೆನ್ಸ್ ಇದೆ ರೆಸಿಸ್ಟೆನ್ಸ್ ಇದೆ. ಇನ್ ಕೇಸ್ ಮಾರ್ಕೆಟ್ ಇದರ ಮೇಲ್ಗಡೆ ಹೋದ್ರೆ ಮೊಮೆಂಟಮ್ ಆಗೋದ್ ಬಗ್ಗೆ ಒಂದು ಚಿಹ್ನೆ ಹಾಕಿದ್ದೆ, ಅದ್ರ ರೀತಿ ನೀವು ಚೆನ್ನಾಗಿ ಟ್ರೇಡ್ ಮಾಡಿರಬಹುದು. ಸೊ ಇದ್ರೊಳಗಡೆ ನನ್ನ ಪೊಸಿಷನ್ ಜಾಸ್ತಿ ಇರಲಿಲ್ಲ, ಓನ್ಲಿ ಬ್ಯಾಂಕ್ ನಿಫ್ಟಿಯಲ್ಲಿ ಪೊಸಿಷನ್ಸ್ ಮಾಡ್ಕೊಂಡಿದ್ದೆ because expiry ಕೂಡ ಇತ್ತು ಅಂಡ್ ಆಪ್ಷನ್ ಬೈಯಿಂಗ್ ಕೂಡ ಚೆನ್ನಾಗಿರೋದು ದುಡ್ಡು ಆಗಿತ್ತು. Let us see ನಾಳೆ ಯಾವ ರೀತಿ ಟ್ರೇಡ್ ಮಾಡ್ತೀರಿ ನಿಫ್ಟಿ ಒಳಗಡೆ. ಫಸ್ಟ್ ಡೇ ಕ್ಯಾಂಡಲ್ ಸ್ವಿಚ್ ಮಾಡ್ತೀರಿ. First best thing is to do that day candle every day and every Every time whenever you watching, ನೀವೇನ್ ಮಾಡ್ತೀರಪ್ಪ ಅಂದ್ರೆ ಇವತ್ತಿನ ಡೇ ಒಳಗಡೆ ವಹಿವಾಟು ಎಷ್ಟಾಗಿದೆ, ಎಲ್ಲಿ ಕ್ಲೋಸ್ ಆಗಿದೆ, ಎಲ್ಲಿ ಅಪ್ ಆಗಿದೆ ಅನ್ನೋದು ತಿಳ್ಕೊಳ್ಳಿಕ್ಕೆ ಡೇ ಆಂಗಲ್ ಫಸ್ಟಿಗೆ ಬರ್ತೀರಿ. Let us see this one right now. Important resistance ಯಾವ್ದು ಬರುವುದಿದೆ ಅಂದ್ರೆ ಇದು. ಯಾಕಪ್ಪ ಅಂದ್ರೆ ಅರ್ಲಿಯರ್ ಲೆವೆಲ್ ಇದು ಏನಾಗುತ್ತೆ, ರೆಸಿಸ್ಟೆನ್ಸ್ ತರ ಟ್ರೀಟ್ ಮಾಡ್ತಾ ಇತ್ತು, ಅದನ್ನ ಬ್ರೇಕ್ಔಟ್ ಮಾಡಿದಾನೆ. And one more thing is that ಇನ್ನೊಂದ್ ಏನ್ ಮಾಡ್ತೀರಪ್ಪ ಅಂದ್ರೆ ಕೆಳಗಡೆ ಸಪೋರ್ಟ್ ಒಂದು ಎರಡು ಮೂರು, ನಿನ್ನೆ ಇದನ್ನೇ ಲೆವೆಲ್ ನಾವು ಡ್ರಾ ಮಾಡಿ ಇಟ್ಕೊಂಡಿದ್ವಿ ಟ್ವೆಂಟಿ ಒನ್ ಏಟ್ ಹಂಡ್ರೆಡ್ ಅಂತೇಳಿ. ಎಷ್ಟು ನೀಟಾಗಿ ರೆಸ್ಪೆಕ್ಟ್ ಕೊಟ್ಟಿದೆ. ಸಿ, ಸಪೋರ್ಟ್ ರೆಸಿಸ್ಟೆನ್ಸ್ ನ ಮಾರ್ಕ್ ಮಾಡ್ಕೊಳ್ಳಿಕ್ಕೆ ಕಲ್ಕೊಳ್ಳಿ ಸರ್. ಮಾರ್ಕೆಟ್ ನಲ್ಲಿ ದುಡ್ಡು ಮಾಡೋದೇನು ದೊಡ್ಡದಿಲ್ಲ, ಬಟ್ ಆ ಲೆವೆಲ್ ಅಲ್ಲಿ ಎಂಟ್ರಿ ತಗೊಳ್ಳೋದು, ಎಕ್ಸಿಕ್ಯೂಷನ್ ಮಾಡೋದು ಇಂಪಾರ್ಟೆಂಟ್ ಇದೆ. Everybody know how to draw support and resistance, but how to execute is a question mark. Anyway, so moving average ನೋಡ್ಕೊಂಡ್ರೆ ಎರಡು ಕೂಡ ರೀಕ್ಲೇಮ್ ಆಗಿದೆ. That is twenty and fifty ಎರಡು ಸೇರ್. See this one, twenty two five one three twenty day moving average ಇದೆ, and twenty two four thirty seven fifty day moving average ಇದೆ. ಸೊ ಇಲ್ಲಿ ಇಂಪಾರ್ಟೆಂಟ್ ಏನ್ ತಿಳ್ಕೊಬೇಕಂದ್ರೆ ಮಾರ್ಕೆಟ್ ವಾಪಸ್ಸು ಮೇಲ್ಗಡೆ ಹೋಗ್ಲಿಕ್ಕೆ ರೆಡಿ ಆಗಿದ್ದಾನೆ. ಈ ಮೂವಿಂಗ್ ಎವರೇಜ್ಗಳು ಈಗ ಪಾಸ್ ಆಗಿರೋದ್ರಿಂದ ಸಪೋರ್ಟ್ ತರ ಕೆಲಸ ಮಾಡ್ತದೆ. So switch to one hour, one hour ಅಲ್ಲಿ ಸ್ವಿಚ್ ಮಾಡಿಬಿಟ್ಟು ಮೇಜರ್ ಸಪೋರ್ಟ್ ರೆಸಿಸ್ಟೆನ್ಸ್ ಗಳನ್ನ ಮಾರ್ಕ್ ಮಾಡಿಟ್ಕೊಳ್ಳೋಣ. Let us see this one. This is major resistance number one. Okay, ಯಾವ ಲೆವೆಲ್ ಅಪ್ಪ ಅಂದ್ರೆ twenty two thousand eight hundred level ಬರುತ್ತೆ. Okay, twenty two thousand eight hundred level. Why? Because multiple point ಅಲ್ಲಿ ಮಾರ್ಕೆಟ್ ರಿಜೆಕ್ಷನ್ ಆಗಿತ್ತು, ಮಾರ್ಕೆಟ್ ಬ್ರೇಕ್ ಡೌನ್ ಆಗಿದೆ ಅಂದ್ರೆ yes, this is major level. So ಅದರ ಜೊತೆಗೆ ಇನ್ನೊಂದು ಏನ್ ಮಾಡ್ತೀರಪ್ಪ ಅಂದ್ರೆ ಫಿಬೋನಸಿ ಕೂಡ ಯೂಸ್ ಮಾಡ್ಕೋತೀರಿ. ಸೊ ಮೇಲಿಂದ ಟರ್ನಿಂಗ್ ಪಾಯಿಂಟ್ ಇಂದ ಕೆಳಗಡೆ ಇರುವ ಲೋವರ್ಗೂ ಹಾಕಿದ್ರೆ so we are getting sixty one point eight around twenty two thousand five hundred fifty five. Okay, ಇದನ್ನು ಕೂಡ ಒಂದು ಮೇಜರ್ ಲೆವೆಲ್ ಅಂತ ಹಂಗೆ ಒಂದು ಏನ್ ಮಾಡೋಣ, ಹಾರಿಜಾಂಟಲ್ ಲೈನ್ ಹಾಕಿ ಇಟ್ಕೊಳ್ಳೋಣ, ಸೊ that ನಾಳೆ ನಮ್ಗೆ ಹೆಲ್ಪ್ ಆಗ್ಲಿ ಇದು. ಓಕೆ, ನಾಳೆ ಇನ್ ಕೇಸ್ ಹೆಲ್ಪ್ ಮಾಡಿದ್ರೆ, ಇನ್ ಕೇಸ್ ಮಾರ್ಕೆಟ್ ಇದೇ ಝೋನ್ ಅಲ್ಲಿ ಓಪನ್ ಆದ್ರೆ, example twenty two thousand five hundred seventy, twenty two five hundred ಇದೇ ಝೋನ್ ಅಲ್ಲಿ ಓಪನ್ ಆದ್ರೆ no problem sir, because market ಈಗ exactly Fibonacci sixty one point eight breach ಆಗಿರೋದ್ರಿಂದ yes, bulls about to get a continuation pattern ಅಂತ ತಿಳ್ಕೋಬಹುದು. Right now see this one, in case twenty two six hundred ಆಗಲಿ, twenty two thousand five hundred ಆಗಲಿ ಓಪನ್ ಆಗಲಿ, ನಮಗೇನು ಬೇಕು ಹೈಯರ್ ಲೋ ಕ್ರಿಯೇಟ್ ಮಾಡಿದ್ರೆ ನಮ್ಮ ಫಸ್ಟ್ ಟಾರ್ಗೆಟ್ ಇರೋದು twenty two eight hundred is well and clear. Okay, done. ಇಲ್ಲ ಮಾರ್ಕೆಟ್ ನಲ್ಲಿ ನಿಮಗೆ ಇದೇನು ಮೊಮೆಂಟಮ್ ಆಗಿದೆ ಅಲ್ಲ, ಇದನ್ನ ನೆಗೆಟಿವಿಟಿಯನ್ನ ಕ್ರಿಯೇಟ್ ಮಾಡ್ಕೋಬೇಕಪ್ಪ ಅಂದ್ರೆ ಮಾರ್ಕೆಟ್ ಕೆಳಗಡೆ ಬರ್ಬೇಕಂದ್ರೆ pattern should be lower high. ಈ ರೀತಿ ಲೋವರ್ ಹೈ ಆಗುತ್ತಾನೆ. ಆಮೇಲೆ ಏನಾಗ್ತೀರಿ, ಈ ಲೋ ಬ್ರೇಕ್ ಆಗುವಾಗ ನಿಮ್ ಎಂಟ್ರಿ ಶುರು ಆಗುತ್ತೆ. ಸೊ ಈ ರೀತಿ ಇಲ್ಲಿ ಯಾಕೆ ಆಗ್ಬೋದು ಅಂದ್ರೆ ಸರ್, ಫಿಬೋನಸಿ ಲೆವೆಲ್ ಪ್ರಕಾರ ಸಿಕ್ಸ್ಟಿ ಒನ್ ಪಾಯಿಂಟ್ ಏಟ್ ಏನದಲ್ಲ ಅದನ್ನ ಮಾರ್ಕೆಟ್ ಕ್ಲೇಮ್ ಮಾಡಿದಾನೆ, but it case market break down ಮಾಡಿದ ಈ ರೀತಿ ಅಂದ್ರೆ ನೀವೇನ್ ಮಾಡ್ತೀರಿ, ಲೋವರ್ ಹೈ ಕ್ರಿಯೇಷನ್ ಆದ ನಂತರ ಟ್ರೇಡ್ ತಗೊಳಿಕ್ತೀರಿ. That is on the sell side. Put ತಗೊಳಕ್ಕೆ ಜಾಸ್ತಿ, ಕಾಲ್ ಸೆಲ್ ಮಾಡೋದಕ್ಕೆ ಈಸಿ ಆಗ್ತದೆ. Because sir ಈ ರೀತಿ ಹ್ಯೂಜ್ ಬೈಯಿಂಗ್ ಮಾಡೋದ್ರಿಂದ ಮಾರ್ಕೆಟ್ ಅಲ್ಲಿ ಏನಾಗ್ತದೆ, ಸೆಂಟಿಮೆಂಟ್ ಪ್ಲೇ ಆಗಿರುತ್ತೆ, ಬುಲಿಶ್ನೆಸ್. ಸೊ ಮೇಲ್ಗಡೆಯಿಂದ ಸೆಲ್ಲಿಂಗ್ ಇದೆ. ಸೊ ಎರಡು ಕಡೆಯಿಂದ ಪ್ರೆಷರ್ ಇರೋದ್ರಿಂದ ಮಾರ್ಕೆಟ್ ಏನಾಗುತ್ತೆ, ಸ್ವಲ್ಪ ಅಪ್ಪಚ್ಚಿ ಹಾಕಿಬಿಟ್ಟು ಸ್ವಲ್ಪ ಸೈಡ್ ವೇಸ್ ನೆಗೆಟಿವ್ ಅಂತ ತಿಳ್ಕೊತೀರಿ. This is how to analyse the daily trade. Okay, ಈ ರೀತಿ ಆಗಲ್ಲ ಸರ್. ಮಾರ್ಕೆಟ್ ಏನಾಗುತ್ತೆ, ನಮಗೆ gap up twenty thousand eight hundred ಕೊಟ್ಬಿಟ್ಟಿದ್ದಾನೆ. So ನಮಗೇನ್ ಬೇಕಾಗಿರೋ ಲೆವೆಲ್ ಅಪ್ಪ ಅಂದ್ರೆ ಟ್ವೆಂಟಿ ಟು ಏಟ್ ಹಂಡ್ರೆಡ್ ನ ಮಾರ್ಕೆಟ್ ಮೇಲ್ಗಡೆ ಹೋಲ್ಡ್ ಮಾಡ್ತಾನ ಅನ್ನೋದೇ question mark. Yes, in case ಹೋಲ್ಡೇ ಮಾಡ್ದ, so twenty two eight hundred ಮೇಲ್ಗಡೆ ಮಾರ್ಕೆಟ್ ಹೋಲ್ಡ್ ಮಾಡಿದಾನೆ. ಸೊ ಇಲ್ಲಿ ಏನ್ ಮಾಡಿದಾನೆ, ಹೈಯರ್ ಲೋ ಕೂಡ ಕ್ರಿಯೇಟ್ ಮಾಡಿದ್ರೆ ನಮಗೆ ಒಂದು ಈಸಿ ವಿಂಡೋ ಓಪನ್ ಆಗೋದೇನಪ್ಪ ಅಂದ್ರೆ ರೌಂಡ್ ನಂಬರ್ ಫಿಗರ್ ಪ್ರಕಾರ ಟ್ವೆಂಟಿ ತ್ರೀ ತೌಸಂಡ್.
ಸೊ ಅದ್ರ ಜೊತೆ ಜೊತೆಗೆ ಮೇಜರ್ ರೆಸಿಸ್ಟೆನ್ಸ್ಗಳು ಕೂಡ ಅಲ್ಲೇ ಕೂತ್ಕೊಂಡಿರುತ್ತೆ. ಸೊ ಟ್ವೆಂಟಿ ತ್ರೀ ತೌಸಂಡ್ ವರೆಗೂ ನಾವು ಈಸಿ ಟ್ರೇಡ್ ಮಾಡಬಹುದು. ಇನ್ ಕೇಸ್ this situation ನೀವು ಏನಾದ್ರು ಕಾಲ್ ಬೈ ಮಾಡ್ಲಿಕ್ಕೆ ಆಗಲ್ಲ ಅಂದ್ರೆ twenty two eight hundred call buy ಮಾಡ್ತೀರಿ ಅಂಡ್ ಟ್ವೆಂಟಿ ತ್ರೀ ತೌಸಂಡ್ ನ ಕಾಲ್ ಸೆಲ್ ಮಾಡ್ತೀರಿ. ಇದೇನಾಗುತ್ತೆ, ಬುಲ್ ಕಾಲ್ ಸ್ಪ್ರೆಡ್ ಆಗುತ್ತೆ and easily you can sit for the break even. Okay, ಈ ರೀತಿ ಪ್ಲಾನ್ ಹಾಕೋಬಹುದು. And one more point here, in case gap down sir, twenty two four hundred ಹತ್ರ ಹತ್ರ, otherwise twenty two three hundred ಹತ್ರ ಹತ್ರ ಓಪನ್ ಆದ market around two hundred points gap down ಆಗಿದ್ದಾನೆ. ಆಬ್ವಿಯಸ್ಲಿ ಮಾರ್ಕೆಟ್ ಅಲ್ಲಿ ಪ್ರೆಷರ್ ಇದೆ. ಮಾರ್ಕೆಟ್ ಫಸ್ಟ್ ಗೆ ಮೇಲ್ಗಡೆ ಬಂದು ಟೆಸ್ಟ್ ಮಾಡ್ಲಿಕ್ಕೆ ನೋಡುತ್ತಾನೆ whether their seller are really there or not ಅಂತೇಳಿ. ಸೊ ಇನ್ ಕೇಸ್ ಸೆಲ್ಲರ್ಸ್ ಇದ್ರೆ ವಾಪಸ್ ತಳ್ತಾರೆ, ಯಾವ್ದಾದ್ರು ಪ್ಯಾಟರ್ನ್ ಸಿಗುತ್ತೆ ಈ ಜಾಗದಲ್ಲಿ. ಸೊ ಆ ಮುಖಾಂತರ ನೀವು ಇಲ್ಲಿ ಎಂಟ್ರಿ ತಗೋತೀರಿ. ಪುಟ್ ತಗೊಂಡ್ರು ಕೂಡ ಸ್ಮಾಲ್ ಕ್ವಾಂಟಿಟಿ ತಗೋಬಹುದು, ವಿತ್ ಸ್ಮಾಲ್ ಎಸ್ ಎಲ್ ಇಟ್ಕೊಳ್ತೀರಿ and target for the today's open. And ಅದನ್ನು ಬ್ರೇಕ್ ಆದ್ರೆ ಮಾರ್ಕೆಟ್ ಒಂದು rally down side twenty two thousand two hundred to twenty two thousand ವರೆಗೂ ಕೊಡಬಹುದು. Right, done. ಇಲ್ಲ ಮಾರ್ಕೆಟ್ ನಲ್ಲಿ ಟ್ರೇಡೇ ಮಾಡೋದು ಬೇಡ ಅಥವಾ ನೋ ಟ್ರೇಡ್ ಆಪ್ಷನ್ಸ್ ಅಥವಾ ಯಾವ್ದು ನೋ ಟ್ರೇಡಿಂಗ್ ಝೋನ್ ಆಗ್ಬೋದು ಅಂದ್ರೆ ಯೂಶಲಿ ಮಾರ್ಕೆಟ್ ನಿಮಗೆ in case twenty two thousand six hundred ಇಂದ ಹಿಡಿದು ಟ್ವೆಂಟಿ ಟು ಫೈವ್ ಹಂಡ್ರೆಡ್ ಒಳಗಡೆ ಓಪನ್ ಆಗಿದ್ದಾನೆ. ಮೇಲ್ಗಡೆ ಇರುವ ಇದು ಈ ಅರ್ಲಿಯರ್ ರೆಸಿಸ್ಟೆನ್ಸ್ ಕೂಡ ನಮಗೆ ಏನಾಗುತ್ತೆ, ಮೇಜರ್ ರೆಸಿಸ್ಟೆನ್ಸ್ ಟ್ರೀಟ್ ಮಾಡ್ತಾನೆ. ಎಸ್ ಸರ್, ಈ ಬೌಂಡ್ರಿಗೆ ಬಂದ್ರೆ ನೀವು ಸೆಲ್ಲಿಂಗ್ ಪ್ಯಾಟರ್ನ್ ಹುಡುಕಿದ್ರೆ ಮಾಡಬಹುದು ಟ್ರೇಡ್. ಎಸ್, ಅದರ್ವೈಸ್ ಇದೇ ರೇಂಜ್ ಒಳಗಡೆ ಇದ್ರೆ ನೀವೇನ್ ಮಾಡ್ತೀರಾ, ಆದಷ್ಟು ಅವಾಯ್ಡ್ ಮಾಡ್ತೀರಿ ಅಥವಾ ಸ್ಟ್ರಾಡಲ್ ಸ್ಟ್ರಾಂಗಲ್ಗಳನ್ನ ವರ್ಕ್ ಮಾಡಿ. Because India Vicks ಬೀಳ್ತಾ ಇದೆ, ಅದು ಬೀಳೋದ್ರಿಂದ ಪ್ರೀಮಿಯಂ ಡೌನ್ ಆಗುತ್ತೆ. ಪ್ರೀಮಿಯಂ ಡೌನ್ ಆಗೋದ್ರಿಂದ ಆಪ್ಷನ್ ಸೆಲ್ಲರ್ಸ್ಗೆ ಸಿಕ್ಕಾಪಟ್ಟೆ ಜಾತ್ರೆ ಮಾಡ್ತಾರೆ. So I V is a main player sir, around eighteen point nine three ಆಸ್ಪಾಸ್ ಬಂದಿದೆ ಈಗ. So let us look at option chain. ನಿನ್ನೆ ಮೊನ್ನೆ ನೋಡಿ ಉಪಯೋಗ ಇರಲಿಲ್ಲ, but here today is important because election results ಎಲ್ಲ ಮುಗಿದಿದೆ and India VIX also cool off ಆಗಿದೆ. ಸೊ ರೈಟ್ ನಾವು ನೋಡಿದ್ರೆ ಕಾಲ್ ಆಪ್ಷನ್ಸ್ ನಲ್ಲಿ ಹೈಯೆಸ್ಟ್ ಓಪನ್ ಇಂಟ್ರೆಸ್ಟ್ ಇರೋದು twenty two thousand six hundred level ಅಲ್ಲಿ thirty point nine three something, and at the money ಒಳಗಡೆ ತಗೊಂಡ್ರೆ ಅಂದ್ರೆ ಇನ್ the ಮನಿ ಒಳಗಡೆ ತಗೊಂಡ್ರೆ ಟ್ವೆಂಟಿ ಟು ಫೈವ್ ಹಂಡ್ರೆಡ್ ಹತ್ರ ನಲವತ್ಮೂರು ಲಕ್ಷ call writers and twenty two five hundred put ನಲ್ಲಿ ಔಟ್ ಆಫ್ the money ಒಳಗಡೆ ಮೂವತ್ತೇಳು ಲಕ್ಷ ಪುಟ್ ರೈಟಿಂಗ್ ಮಾಡ್ತಾರೆ. ಒನ್ ಪಾಯಿಂಟ್ ಏನಪ್ಪಾ ಅಂದ್ರೆ ಇಲ್ಲಿ ಔಟ್ ಆಫ್ the money ಒಳಗಡೆ ಪುಟ್ ನಲ್ಲಿ highest twenty two five hundred ಇರುವಾಗ ಮಾರ್ಕೆಟ್ ಅದನ್ನ ಹೋಲ್ಡ್ ಮಾಡೋ ಕೆಪಾಸಿಟಿ ಜಾಸ್ತಿ ತೋರಿಸಬಹುದು. Because market ನಲ್ಲಿ ಪುಟ್ ರೈಟರ್ಸ್ ಅರ್ಥ ಏನು, ಮಾರ್ಕೆಟ್ ನ ಮೇಲ್ಗಡೆ ಇರ್ತಾರೆ ಅಂತ ಹೇಳಿ. ಸೊ ಸಪೋರ್ಟ್ ಪ್ರಕಾರ, ಸೈಕಾಲಜಿಕಲ್ ಪ್ರಕಾರ twenty two five hundred won't be holding on the down side. Okay, ಮೇಲ್ಗಡೆ okay out of the money ಒಳಗಡೆ ಥಿಂಕ್ ಮಾಡಿದ್ರೆ sir twenty two seven hundred is a major resistance level. So twenty two eight hundred ಕೂಡ ಮೇಜರ್ ರೆಸಿಸ್ಟೆನ್ಸ್ ಇದೆ as per technical chart. So as per technical chart ಪ್ರಕಾರ twenty two eight hundred major resistance. ಅದರ ಜೊತೆಗೆ ಓ I ಡೇಟಾನಲ್ಲಿ ಒಂದು ಮೂವತ್ತೈದು ಲಕ್ಷ ಅಥವಾ ಮೂವತ್ತಾರು ಲಕ್ಷ ಬರ್ದಿದ್ದಾರೆ. ಸೊ ಸರ್ ರೈಟಿಂಗ್ ಆಗಿದೆ. So twenty two eight hundred easy run ಇದೆ twenty three thousand because always almost highest one twenty four O I data ಇದೆ. So market in case twenty two eight hundred ದಾಟಿದ ಅಂದ್ರೆ ನಿಮ್ಗೆ ಈಸಿ ರನ್ ಇದೆ, ಪೊಸಿಷನ್ ಸೈಜಿಂಗ್ ಕೂಡ ಜಾಸ್ತಿ ಮಾಡಬಹುದು. ಅಂಟಿಲ್ ಟ್ವೆಂಟಿ ತ್ರೀ ತೌಸಂಡ್ ವರ್ಗೂ ಬಂದ ಮೇಲೆ ಬುಕ್ ಮಾಡಿ profit and exact exit the market. ಇಲ್ಲ ಅಂದ್ರೆ ನೀವು ಬುಲ್ ಕಾಲ್ ಸ್ಪ್ರೆಡ್ ಮಾಡಿ ಅಥವಾ ಇದರ ಸ್ಟ್ರಾಟಜಿ ಪ್ರಕಾರ twenty three thousand call put sell ಮಾಡಬಹುದು.
ಅದಕ್ಕೆ ನೀವು ಹೆಜ್ಜಸ್ನ ಕೊಡಬಹುದು ಅಂಡ್ ಐರನ್ ಫ್ಲೈ ಮಾಡಿ ವೇಟ್ ಕೂಡ ಮಾಡ್ಬೋದು. ಈ ರೀತಿ ಪ್ಲಾನ್ ಹಾಕೋಬೇಕು. ಸೊ ಔಟ್ ಆಫ್ ಮನಿ ಒಳಗಡೆ ಓಪನ್ ಇಂಟ್ರೆಸ್ಟ್ ಎಲ್ಲಿ ಜಾಸ್ತಿ ಇದೆ, ಔಟ್ ಆಫ್ ಮನಿ ಒಳಗೆ ಪುಟ್ಟಲ್ಲಿ ಓ I data ಜಾಸ್ತಿ ಇದೆ ನೋಡ್ಕೊಂಡಿದ್ದೀರಿ. See in case twenty two five hundred market breach ಮಾಡಿದಾನೆ, ಕೆಳಗಡೆ ಹೋಗ್ತಾನಪ್ಪ ಅಂದ್ರೆ next highest O I data ಕಾಣೋದು ಸರ್ ಹದಿನೇಳು ಲಕ್ಷ ಟ್ವೆಂಟಿ ಟು ಫೋರ್ ಹಂಡ್ರೆಡ್. ಅದನ್ನ ಬಿಟ್ಟರೆ twenty two thousand three hundred ವರೆಗೂ ಮಾರ್ಕೆಟ್ ರನ್ ಆಗಬಹುದು. ಸೊ ಪ್ರತಿಯೊಂದು ಝೋನ್ ಅಲ್ಲಿ ಮಾರ್ಕೆಟ್ ಜಂಪ್ ಆಗುವಾಗ ಓ ಐ ಡೇಟಾನ ಲೈವ್ ಅಲ್ಲಿ ಅನಾಲಿಸಿಸ್ ಮಾಡ್ಕೊಳ್ರಿ. ಅದನ್ನ ಯಾವ ರೀತಿ ಅನಾಲಿಸಿಸ್ ಮಾಡೋದಂತ already YouTube live live tradings ಅಲ್ಲಿ ಬಹಳ ಜಾಸ್ತಿ ನಿಮಗೆ ಮಾಡಿಸಿ ತೋರಿಸಿದೀನಿ. ಬಟ್ ಪಾಯಿಂಟ್ is that ನೀವು ರಿಯಲೈಸ್ ಮಾಡ್ಕೋಬೇಕಂತ ಸರ್ ಪ್ರಾಕ್ಟೀಸ್ ಬೇಕೇ ಬೇಕು. Let us see to the Bank Nifty. Bank ನಿಫ್ಟಿಲಿ ಯಾವ ರೀತಿ ಟ್ರೇಡ್ ಮಾಡ್ತೀರಿ? So whatever happen in the Bank Nifty is was super. Okay, ನೀವು in case higher time frame ನೋಡ್ಕೊಂಡಿದ್ರೆ ಇದನ್ನು ಕೂಡ ಪೋಸ್ಟ್ ಕೂಡ ಮಾಡಿದೆ ಅಂಡ್ ಹೈಯರ್ ಟೈಮ್ ಫ್ರೇಮ್ ನೋಡ್ಕೊಂಡ್ರೆ this was almost W pattern, top reversal pattern. Market ಕೆಳಗಡೆ ಹೋಯ್ತು, ಮೇಲ್ಗಡೆ ಹೋಯ್ತು. ಓಕೆ, ಯಾಕೆ ಮೇಲ್ಗಡೆ ಹೋಯ್ತು? W pattern from the down side and breakout and major support sir forty six thousand something. And one more point, market ನಿನ್ನೆ ಸಪೋರ್ಟ್ ತಗೊಂಡಿರೋ ಲೆವೆಲ್ ಸಾದಾ ಅಲ್ಲ sir, two hundred day moving average. That is very important. So two hundred day moving average ಅಂದ್ರೆ ಒಂದು ವರ್ಷದ ಸರಾಸರಿ ಎಷ್ಟು ಮೂಮೆಂಟ್ ಆಗ್ತದೆ ಅಂದ್ರೆ ಅದನ್ನ ಸಪೋರ್ಟ್ ತಗೊಂಡ್ರೆ ಮಾರ್ಕೆಟ್ ಹ್ಯೂಜ್ ಸ್ಪೀಡ್ ಆಗೋ ಚಾನ್ಸಸ್ ಇರ್ತದೆ one or other side. Okay, so be careful in case ಏನಾದ್ರು ಪೊಸಿಷನ್ಸ್ ನೀವು two hundred day moving average ಹತ್ರ ಹತ್ರ ಯಾವುದೇ ಸ್ಟಾಕ್ಸ್ಗಳು ಅಥವಾ ಇಂಡೆಕ್ಸ್ ಆಪ್ಷನ್ಸ್ ಬಂದಾಗ ಟ್ರೇಡ್ ತಗೋಬೇಕಾದ್ರೆ. Let us go to the ನಿಮಗೆ ಅದಕ್ಕಿಂತ ಮುಂಚೆ forty seven thousand sorry forty eight thousand three eighty ಒನ್ಗೆ twenty day moving average ಇದೆ, ಫೋರ್ಟಿ ಏಟ್ ಒನ್ ಸೆವೆಂಟಿ ಫೋರ್ಗೆ ಫಿಫ್ಟಿ ಡೇ ಮೂವಿಂಗ್ ಎವರೇಜ್ ಇದೆ. ಮಾರ್ಕೆಟ್ ಅದನ್ನು ಕೂಡ ಎರಡನ್ನೂ ಕ್ಲೀನ್ ಮಾಡಿದಾನೆ, ಮೇಲ್ಗಡೆ ಓಪನ್ ಆಗ್ತದೆ ಟ್ರೇಡ್ ಆಗ್ತದೆ ಅಂದ್ರೆ ಹೈಯೆಸ್ಟ್ ಪಾಸಿಬಿಲಿಟಿ ಮಾರ್ಕೆಟ್ ಅದನ್ನು ಹೋಲ್ಡ್ ಮಾಡ್ತಾನಪ್ಪ. ಸೊ ಇನ್ನೊಂದು ಆಂಗಲ್ ಏನು ಮಾಡೋಣ, ಎಲ್ಲ ಡ್ರಾಯಿಂಗ್ಸ್ ತೆಗಿತೀನಿ, ತೆಗೆದ್ಬಿಟ್ಟು ನಿಮ್ಮ ಮುಂದೆ ವಾಪಸ್ ಮತ್ತೆ ರೆಸಿಸ್ಟೆನ್ಸ್ ಸಪೋರ್ಟ್ಗಳನ್ನ ಡ್ರಾ ಮಾಡ್ಲಿಕ್ಕೆ ಟ್ರೈ ಮಾಡೋಣ. ಅದಕ್ಕಿಂತ ಮುಂಚೆ ಒನ್ ಅವರ್ ಸ್ವಿಚ್ ಮಾಡಿ ನಾವೇನ್ ಮಾಡೋಣ, ಫಿಬೋನಸಿ ಲೆವೆಲ್ಸ್ಗಳನ್ನ ಚೆಕ್ ಮಾಡೋಣ. ಸೊ ನಿನ್ನೆ ಕೂಡ ಡಿಸ್ಕಷನ್ ಮಾಡಿದ್ವಿ ಫಿಬೋನಸಿ ಲೆವೆಲ್ ಬಗ್ಗೆ. ಸಿ this one, ಇವತ್ತು ಕೂಡ ಏನಾಗಿದೆ, ಫಿಬೋನಸಿ ಲೆವೆಲ್ಗೆ ಎಕ್ಸಾಕ್ಟ್ಲಿ ಮಾರ್ಕೆಟ್ ರಿಜೆಕ್ಷನ್ ಆಗಿದೆ. ಯಾವ್ದಪ್ಪ ಲೆವೆಲ್ ಅಂದ್ರೆ forty nine thousand two hundred and fifty two hundred level. So ಇದನ್ನ ಫೋರ್ಟಿ ನೈನ್ ಟೂ ಹಂಡ್ರೆಡ್ ಲೆವೆಲ್ನ ನಾವೇನ್ ಮಾಡೋಣ, ಮಾರ್ಕ್ ಮಾಡಿ ಇಟ್ಕೊಳ್ಳೋಣ, ನಾಳೆ ಏನಾದ್ರೂ ಇದು ಹೆಲ್ಪ್ ಆಗ್ಬೋದು ಅಂತೇಳಿ. So let us see, we mark this one. ಅದ್ರ ಜೊತೆಗೆ ಇದು ಅರ್ಲಿಯರ್ ರೆಸಿಸ್ಟೆನ್ಸ್ ಕೂಡ ಇದೆ. ಮಾರ್ಕೆಟ್ ಇದರ ಮೇಲೆಗಡೆ ಟ್ರೇಡ್ ಮಾಡ್ತಾ ಇದ್ರೆ ಮಾತ್ರ ನಿಮ್ ಟ್ರೇಡ್ಗಳು ಎಕ್ಸಿಕ್ಯೂಟ್ ಆಗ್ಲಿಕ್ಕೆ ಶುರು ಆಗ್ತದೆ ಇನ್ಮೇಲೆ. ಸೊ ಇದು ಮೇಲ್ಗಡೆಯ ರೆಸಿಸ್ಟೆನ್ಸ್ ಆಯ್ತು. ಕೆಳಗಡೆ ಸಪೋರ್ಟ್ ಯಾವ್ದು ಮಾಡೋಣ ಅಂದ್ರೆ ಸಿ this one. ಈಗ ಸಪೋರ್ಟ್ ಅಂದ್ರೆ ಈ ಸದ್ಯದ ಮಟ್ಟಿಗೆ ರೀಸೆಂಟ್ ಆಗಿರೋದು ಇದೊಂದಿದೆ. ಓಕೆ, ಅಂಡ್ ಒನ್ ಮೋರ್ ಕೆಳಗಡೆ ಇರೋದು ಇಲ್ಲಿ ಎರಡು ಬರ್ತದೆ. ಯಾವ್ದಪ್ಪ ಲೆವೆಲ್ ಇದು, forty seven thousand six hundred level ಆಸ್ಪಾಸು ಬರ್ತದೆ. ಸೊ ಇದನ್ನ coming to the thirty minutes, thirty minutes ಅಲ್ಲಿ ಬಂದ್ಬಿಟ್ಟು ಟ್ರೇಡ್ ಪೊಸಿಷನ್ಸ್ ಯಾವ ರೀತಿ ಮಾಡ್ತೀರಿ. Let us look at here. Market ನಲ್ಲಿ opening sir forty eight thousand eight hundred ಅಂತ ಹಿಡಿದು forty eight thousand three four hundred ಅಥವಾ ಇದ್ರೊಳಗಡೆ ಟ್ರೇಡ್ ಆಗ್ತದ್ರೆ ಬೌಂಡ್ರಿ ಟ್ರೇಡ್ ಮಾಡ್ಲಿಕ್ಕೆ ಟ್ರೈ ಮಾಡೋಣ. ಇಲ್ಲಿ ಸಿಕ್ಕರೆ ಸೆಲ್ಲಿಂಗ್ ಟು this target, ಅಥವಾ ಇಲ್ಲಿ ಸಿಕ್ಕರೆ ಎಕ್ಸಾಂಪಲ್ ಗ್ಯಾಪ್ ಡೌನ್ ಓಪನ್ ಆಗಿದ್ದಾನೆ ಫೋರ್ಟಿ ಏಟ್ ಫೋರ್ ಹಂಡ್ರೆಡ್ ಹತ್ರ ಹತ್ರ ಮಾರ್ಕೆಟ್ ನಲ್ಲಿ ಒಂದು ಸ್ಮೂತ್ ಆಗಿ ಮೇಲ್ಗಡೆ ಹೋಗುವ ಚಾನ್ಸಸ್ ಹೆವಿ ಇದೆ. ಅವಾಗ ಫೋರ್ಟಿ ಏಟ್ ಏಟ್ ಹಂಡ್ರೆಡ್ ಹೋಗಿ ಟಾರ್ಗೆಟ್ ಮಾಡ್ತೀರಿ. ಈ ರೀತಿ ರೇಂಜ್ ಟ್ರೇಡ್ ಮಾಡ್ತೀರಿ. ಇಲ್ಲ ಇನ್ನೊಂದ್ ಏನ್ ಮಾಡ್ತೀರಿ, ಮಾರ್ಕೆಟ್ ನಲ್ಲಿ ಈಸಿಲಿ ಓಪನ್ ಆಗಿದ್ದಾನೆ, ಫ್ಲಾಟ್ ಓಪನ್ ಆಗಿದ್ದಾನೆ, but forty nine thousand two hundred ಅನ್ನ ಮಾರ್ಕೆಟ್ ಬ್ರೇಕ್ಔಟ್ ಮಾಡಿದಾನೆ, ಹೈಯರ್ ಲೋ ಕೂಡ ಕನ್ಫರ್ಮ್ ಮಾಡಿದಾನೆ. ಯಾಕೆ ಹೈಯರ್ ಲೋ ಹೈಯರ್ ಲೋ ಅಂತ ಅಂತೀರಂದ್ರಪ್ಪ ಸರ್, ಮಾರ್ಕೆಟ್ ಮೇಲ್ಗಡೆ ನಿಂತ್ಕೋತಾನಂದ್ರೆ ಸರ್ ಪುಲ್ ಬ್ಯಾಕ್ ಲೋ ಆಗಿರ್ಬೇಕು, ಅಂದ್ರೆ ಸ್ಲೋಲಿ ಸೆಲ್ಲಿಂಗ್ ಆಗಬೇಕು, ಫಾಸ್ಟ್ ಆಗಿ ಬೈಯಿಂಗ್ ಆಗ್ತದೆ. ಆವಾಗ ನಿಮ್ಗೆ ಕನ್ಫರ್ಮ್ ಆಗುತ್ತೆ, ಎಸ್ ಸರ್ ಮಾರ್ಕೆಟ್ ನಲ್ಲಿ ಬಯರ್ಸ್ ತಮ್ಮ ಕಂಟ್ರೋಲ್ ತಗೊಂಡಿದ್ದಾರೆ, ನಾವು we can go for higher target ಅಂತ. ಸೊ ಅವಾಗ ಏನ್ ಮಾಡ್ತೀರಿ, forty nine thousand five hundred ಅಥವಾ ಫಿಫ್ಟಿ ತೌಸಂಡ್ ವರೆಗೂ ಟಾರ್ಗೆಟ್ ಮಾಡ್ಲಿಕ್ಕೆ ಈಸಿಯೆಸ್ಟ್ ಇದೆ as of now, in case forty nine two hundred ಮೇಲ್ಗಡೆ ಮಾತ್ರ. ಇಲ್ಲ ಮಾರ್ಕೆಟ್ ನಲ್ಲಿ ಗ್ಯಾಪ್ ಅಪ್ ಓಪನ್ ಆದ್ರೂ ಕೂಡ ಇದೇ ರೀತಿ ನೀವು ಪ್ಲಾನ್ ಹಾಕೊಳ್ತೀರಿ. That is around forty nine five hundred ಹತ್ರ ಹತ್ರ ಓಪನ್ ಆಗಿದೆ, ಹೈಯರ್ ಲೋ ಆಗಿದೆ ಅಂದ್ರೆ sir next level of targets ಏನ್ ಮಾಡ್ತೀರಿ, ಫಿಫ್ಟಿ ತೌಸಂಡ್ ಮಾಡ್ಲಿಕ್ಕೂ ಅಡ್ಡಿ ಇಲ್ಲ. Okay, in case huge gap down around forty eight thousand four hundred ಕೂಡ ಬ್ರೇಕ್ ಡೌನ್ ಆಗಿದೆ ಅಂದ್ರೆ ಕೂಡ ಇಲ್ಲಿ ಮಾರ್ಕೆಟ್ ಈಸಿಲಿ ನಿಮಗೆ ಪುಟ್ ತಗೊಳ್ಳೋದು ಕೊಡೋದಿಲ್ಲ. Why? Because market is huge buying ಮಾಡ್ಕೊಂಡಿದ್ದಾರೆ. ಸೊ ಇವರಂತೂ ಶಾರ್ಟ್ ಕವರಿಂಗ್ ಮಾಡಿದವ್ರಂತಿಲ್ಲ, because short covering ಮಾಡಿದ್ರೆ ಮಾರ್ಕೆಟ್ ಇಷ್ಟು ಮೇಲ್ಗಡೆ ಎತ್ತರಕ್ಕೆ ತರ್ತಾ ಇರಲಿಲ್ಲ. They could have short covering ಇಲ್ಲೇ ಮಾಡಿ ಇಲ್ಲಿಂದ ಎಕ್ಸಿಟ್ ಹೊಡಿತಿದ್ರು, ಮಾರ್ಕೆಟ್ ಕೆಳಗಡೆ ಬರ್ಬೇಕಾಗಿತ್ತು. ಬಟ್ ಸ್ಟ್ರಾಂಗ್ ಶಾರ್ಟ್ ಕವರಿಂಗ್ ಆಗಿರೋದ್ರಿಂದ so new positions also open interest add ಆಗಿರ್ತದೆ. ಸೊ ಇನ್ ಕೇಸ್ ನೀವು ಇನ್ನು ಫಿಬೋನಸಿ ಇಲ್ಲಿಂದ ಇಲ್ಲಿಗೆ ಹಾಕಿದ್ರೆ ಯಾವಾಗ ನೆಗೆಟಿವ್ ಅಂತ ಥಿಂಕ್ ಮಾಡ್ತೀರಂದ್ರೆ only sir forty seven thousand six hundred ಕೆಳಗಡೆ ಹೋದರೆ ಮಾತ್ರ. ಅದು ಅನಿಸಿಕೆಯ ಒಳಗಡೆ ಸ್ವಲ್ಪ ದೂರ ಇದೆ ಈಗ. ಓಕೆ, ಆದರೆ ಥಿಂಕ್ ಮಾಡೋಣ, ಇಲ್ಲ ಅಂತಿಲ್ಲ. But forty seven thousand six hundred ಕೆಳಗಡೆ ಹೋದ್ರೆ ಮಾತ್ರ Fibonacci sixty one point eight breach ಆಗ್ತಾನೆ. ಆವಾಗ ಮಾತ್ರ ನಾವೇನ್ ಮಾಡೋಣ, ಸೆಲ್ಲಿಂಗ್ ಹೋಗೋಣ. ಅಲ್ಲಿವರೆಗೂ ಏನ್ ಮಾಡೋಣ ಸರ್, ಈ ಎಲ್ಲ level thirty eight point two, that is forty eight thousand four hundred level and forty eight thousand level ನಮಗೆ ಏನಾಗುತ್ತೆ, ಬಾಯಿಂಗ್ ಲೊಕೇಶನ್ಸ್ ನ ಕ್ರಿಯೇಟ್ ಮಾಡುತ್ತೆ. But which best buying location ಅಂದ್ರೆ forty eight thousand eight hundred level. Why twenty three point six ಇದೆ. ಅದ್ರ ಜೊತೆಗೆ ಇಲ್ಲಿ ಮಾರ್ಕೆಟ್ ಡಿಪ್ ತೋರಿಸಿ ಈ ರೀತಿ ಹೈಯರ್ ಲೋ ಮಾಡಿ ಮೇಲ್ಗಡೆ ಹೋಗಬಹುದು ಅನ್ನುವ ಹೈಯೆಸ್ಟ್ ಚಾನ್ಸ್ ಇದೆ. ಸೊ ಈ ರೀತಿ ಮಲ್ಟಿಪಲ್ ಆಂಗಲ್ ಥಿಂಕ್ ಮಾಡ್ಕೊಳ್ಳಿ, because market it's a dynamic and it has to be change every time quickly. Okay, let's go to the option chain. ನೋಡಿ, ಉಪಯೋಗ ಇಲ್ಲ because ಇವತ್ತು ಎಕ್ಸ್ಪೈರ್ ಆಗಿದೆ. ಬಟ್ ಟ್ವೆಲ್ತ್ ಜೂನ್ ನೋಡೋಣ. ಸೊ ಟ್ವೆಲ್ತ್ ಜೂನ್ ಪ್ರಕಾರ ನಮ್ಗೆ ಹೈಯೆಸ್ಟ್ ಓ I data ಕಾಣೋದು ಫೋರ್ಟಿ ನೈನ್ ತೌಸಂಡ್ ಪುಟ್ ರೈಟ್ ನಲ್ಲಿ. ಸೊ ಮಾರ್ಕೆಟ್ ನಲ್ಲಿ ಫೋರ್ಟಿ ನೈನ್ ತೌಸಂಡ್ ಕೊಡ್ಬಿ ಹೋಲ್ಡಿಂಗ್ ಪೊಸಿಷನ್ಸ್ ಅಂತ ಅನಿಸ್ತದೆ. ಓಕೆ, ಮೇಲ್ಗಡೆ ನೋಡ್ಕೊಂಡ್ರೆ ಔಟ್ ಆಫ್ ಮನಿ ಒಳಗಡೆ forty nine five hundred level. So in case market forty nine two hundred ಮೇಲ್ಗಡೆ ನಿಂತ್ಕೋತಿದೆ ಅಂದ್ರೆ ಫೋರ್ಟಿ ನೈನ್ ಫೈವ್ ಹಂಡ್ರೆಡ್ ನಮ್ಮ ಟಾರ್ಗೆಟ್ ಅಂತ ಈಸಿಲಿ ನಮಗೆ ಏನ್ ಹೇಳ್ಕೊಡ್ತಾ ಇದೆ, ಇದು ನಮ್ಮ ಆಪ್ಷನ್ ಚೈನ್ ಹೇಳ್ಕೊಡ್ತಾ ಇದೆ. ಸೊ ಇಲ್ಲಿ ಕೇಸ್ ಮಾರ್ಕೆಟ್ ನಲ್ಲಿ ಫೋರ್ಟಿ ನೈನ್ ತೌಸಂಡ್ ಕೆಳಗಡೆ ಹೋಗ್ತಾ ಅಂದ್ರೆ ಓಪನ್ ಇಂಟ್ರೆಸ್ಟ್ ಕಡಿಮೆ ಇದೆ, ಡೈರೆಕ್ಟ್ ಆಗಿ forty eight five hundred level.
So forty eight five hundred level ಏನಾದರೂ ಮಾರ್ಕೆಟ್ ನಲ್ಲಿ ಬ್ರೀಚ್ ಆಗ್ತಿದೆಪ್ಪ ಅಂದ್ರೆ ಸ್ವಲ್ಪ ಸೈಡ್ ವೇಸ್ ನೆಗೆಟಿವ್ ಅಂತ ಎಕ್ಸ್ಪೆಕ್ಟ್ ಮಾಡಬಹುದು. ಬಟ್ ಮಾರ್ಕೆಟ್ ನಲ್ಲಿ ಆ ರೀತಿ ಸಿಚುವೇಶನ್ ಇಲ್ಲ. But this one is easiest trade ಇದೆ ಫೋರ್ಟಿ ನೈನ್ ಟೂ ಹಂಡ್ರೆಡ್ ಮೇಲ್ಗಡೆ ಆದ್ರೆ. ಸೊ ಈ ರೀತಿ ಅನಾಲಿಸಿಸ್ ನ ನೀಟಾಗಿ ಮಾಡ್ಕೊಳ್ಳಿಕ್ ಪ್ರಯತ್ನ ಪಡ್ತೀರಿ. Let us go to Fin Nifty. ಇದ್ರೊಳಗೆ ಬಹಳ ಚೇಂಜಸ್ ಇರೋದಿಲ್ಲ. As of now same to same bank Nifty ಇರ್ತದೆ. ಸೊ ಅದಕ್ಕೋಸ್ಕರ ನಾನು ಜಾಸ್ತಿ ಕ್ವಿಕ್ಲಿ ಹೇಳಲಿಕ್ಕೆ ಟ್ರೈ ಮಾಡ್ತೀನಿ ಇಲ್ಲಿ. ಸೊ ಮೇಜರ್ ಸಪೋರ್ಟ್ಗಳನ್ನ ಡ್ರಾ ಮಾಡಿದ್ವಿ, ರೆಸಿಸ್ಟೆನ್ಸ್ ಡ್ರಾ ಮಾಡಿದ್ವಿ. See this one, see twenty one thousand market ಹೊಡೆದಿದೆ and twenty one six hundred ಆಸ್ಪಾಸ್ ನಿಂತ್ಕೊಂಡಿದೆ. ಸೊ ಮೇಜರ್ ರೆಸಿಸ್ಟೆನ್ಸ್ ನ ಎಲ್ಲಿ ಡ್ರಾ ಮಾಡ್ತೀರಿ? ಸಿ ಈಸಿಯೆಸ್ಟ್ ವೇ ಇದು here. This one is a major resistance. ಯಾಕೆ ಮಾರ್ಕೆಟ್ ಎಕ್ಸಾಕ್ಟ್ಲಿ ಇಲ್ಲಿಂದ ರಿಜೆಕ್ಷನ್ ನೋಡಿದೆ, ರೀಸನ್ ಏನಿರ್ಬೋದು? See earlier rejection level and earlier break down level, market ಅಲ್ಲಿ ಟೈಮ್ ಪಾಸ್ ಮಾಡಿದಾನೆ. So why not twenty one eight hundred ಕೊಡುವೆ ಮೇಜರ್ ರೆಸಿಸ್ಟೆನ್ಸ್. ಅದರ ಜೊತೆಗೆ ನೀವೇನ್ ಮಾಡ್ತೀರಿ, ಫಿಬೋನಸಿ ಕೂಡ ಹಾಕೊಂಡು ನೋಡಿ sir, whether which kind of a percentage ಇದು ರಿಜೆಕ್ಷನ್ ಇದೆ ಅಂತೇಳಿ. Sir exactly sixty one point ಹತ್ರ ಹತ್ರ ಮಾರ್ಕೆಟ್ ಏನಾಗಿದೆ, ರಿಜೆಕ್ಷನ್ ಕೂಡ ಆಗ್ತದೆ. So twenty one eight hundred is a major level for your trade setup ನಾವು. ಸೊ ಇದನ್ನ ಈಸಿಲಿ ಬ್ರೇಕ್ ಆಗುವಂತ ಕಾಣುತ್ತಾರೆ, because ಈ ರೀತಿ ಸೆಲ್ಲರ್ಸ್ ಇದ್ದಾರೆ. ಇನ್ ಕೇಸ್ ಏನಾದ್ರು ಈ ರೀತಿ ಸೆಟಪ್ ಸಿಕ್ಕರೆ ನೀವು ಇಲ್ಲಿ ಸೆಲ್ ತಗೋಬಹುದು ಅಂಡ್ ಸ್ಮಾಲ್ ಎಸ್ ಎಲ್ ಇಟ್ಕೊಳ್ತೀರಿ. Target twenty one four hundred, twenty one two hundred, in case ಬಹಳ ವರ್ಸ್ಟ್ ಸಿಚುವೇಶನ್ ಅಲ್ಲಿ ಟ್ವೆಂಟಿ ಒನ್ ತೌಸಂಡ್ ಕೂಡ ಬರಬಹುದು. ಒನ್ ಟೂ ತ್ರೀ ಟಾರ್ಗೆಟ್ ಮಾಡ್ತೀರಿ. ಸೊ ಈ ರೀತಿ ಪ್ಲಾನ್ ಹಾಕೋತೀರಿ ನಂಬರ್ ಒನ್. ಇಲ್ಲ ಮಾರ್ಕೆಟ್ ನಲ್ಲಿ ಗ್ಯಾಪ್ ಡೌನ್ ಆಗಿದೆ ಅನ್ಸುತ್ತೆ, twenty one four hundred, twenty one thousand three fifty ಅನ್ನೋ ಓಪನ್ ಆಗಿದೆ. ಸೊ ಮಾರ್ಕೆಟ್ ಅಲ್ಲಿ ಆಗಿದೆ ಹ್ಯೂಜ್ ಬಾಯಿಂಗ್ ಆಗಿರೋದ್ರಿಂದ ಫಸ್ಟ್ ಗೆ ಮೇಲ್ಗಡೆ ಹೋಗ್ಲಿಕ್ಕೆ ಬಿಡ್ರಿ. ಈ ಬೌಂಡ್ರಿಗೆ ಬಂದ್ಮೇಲೆ ಏನಾದ್ರು ಮಾರ್ಕೆಟ್ ಸೆಲ್ಲಿಂಗ್ ಪಾರ್ಟ್ನರ್ ಸಿಗ್ತಾನ, ಸೆಲ್ ಮಾಡೋಣ. ಇಲ್ಲ ಮಾರ್ಕೆಟ್ ನಲ್ಲಿ ಇನ್ ಕೇಸ್ ಇದೇ ರೆಡ್ ಕ್ಯಾಂಡಲ್ ಆಗಿ ನಿಂತ್ಕೊಂಡಿದ್ದಾನೆ, ಈ ಬೌಂಡ್ರಿಗೆ ಬರ್ತಾನ, ಇಲ್ಲಿ ಟ್ರೇಡ್ ಸಿಗುತ್ತಾ? Yes sir, then we can buy for this position ಅಂತ ಥಿಂಕ್ ಮಾಡೋಣ. ಸೊ ಇಲ್ಲ ಮಾರ್ಕೆಟ್ ನಲ್ಲಿ ಗ್ಯಾಪ್ ಅಪ್ ಓಪನ್ ಆಗ್ಬಿಡುತ್ತೆ sir twenty one eight hundred. So ಇದರ ಮೇಲ್ಗಡೆ ಕೂಡ ನಿಂತ್ಕೊಂಡಿದ್ದಾನೆ, ಹೈಯರ್ ಲೋ ಮಾಡ್ತಾನೆ ಅಂದ್ರೆ ಅರ್ಲಿಯರ್ ಟಾರ್ಗೆಟ್ಸ್ ನ ಫಿಕ್ಸ್ ಮಾಡ್ಕೊಂಡಿದ್ವಿ, that is twenty two thousand ವರೆಗೂ ಅಲ್ಲಿ ಟಾರ್ಗೆಟ್ ನ ಫಿಕ್ಸ್ ಮಾಡ್ತೀರಿ. Entry exit are done with a profit and proper S L. ಈ ರೀತಿ ಪ್ಲಾನ್ ಮಾಡ್ಕೊಂಡ್ರೆ ಚೆನ್ನಾಗಿರೋ ದುಡ್ಡು ಮಾಡ್ಕೋತೀರಿ. Gap up and gap down flats ಕೂಡ in case twenty one thousand eight hundred ಅಥವಾ ಟ್ವೆಂಟಿ ಒನ್ ಸಿಕ್ಸ್ ಹಂಡ್ರೆಡ್ ಒಳಗಡೆ ಇದ್ರೆ ಸೊ ಅವಾಯ್ಡ್ ಮಾಡಿ sir, because huge rejections levels ಇದೆ. ಅಂಡ್ ಇನ್ ಕೇಸ್ ಮಾರ್ಕೆಟ್ ಇದ್ರೆ ನಾವು ಮಧ್ಯದಲ್ಲಿದ್ರೆ ಮೋಸ್ಟ್ ಪ್ರಾಬಬ್ಲಿ ಸ್ಟ್ರಾಂಗಲ್ ಸ್ಟ್ರಾಡಲ್ಗಳೇ ವರ್ಕ್ ಆಗುತ್ತದೆ. So let us go to the option chain. Option chain ನೋಡಿದ್ರೆ ಹೈಯೆಸ್ಟ್ ಲೆವೆಲ್ ಅಲ್ಲಿ ಪುಟ್ ರೇಟಿಂಗ್ ಮತ್ತೆ ಕಾಲ್ ರೇಟಿಂಗ್ ಎಲ್ಲ ಆಗಿದೆ ನೋಡೋಣ. ಯೂಶುವಲಿ ಲೆವೆನ್ ಜೂನ್ ಇದೆ. ಸೊ that ಇದು ಇನ್ನೂ ಒಂದು ಆರು ಏಳು ದಿನ ಇರೋದನ್ನ ಮಾರ್ಕೆಟ್ ನಲ್ಲಿ ಓ I built-up ಅಷ್ಟು ಸ್ಟ್ರಾಂಗ್ ಆಗಿ ಕಾಣ್ತಾ ಇಲ್ಲ. ಬಟ್ ಔಟ್ ಆಫ್ ಮನೆ ಥಿಂಕ್ ಮಾಡಿದ್ರೆ ಟ್ವೆಂಟಿ ಒನ್ ಸೆವೆನ್ ಅಲ್ಲಿ ಒಂದು ಒಂದು ಒನ್ ಪಾಯಿಂಟ್ ಸೆವೆನ್ ಫೋರ್ ಇದೆ. ಇದನ್ನ ಬಿಟ್ಟರೆ ಡೈರೆಕ್ಟ್ ಆಗಿ ಹೈಯೆಸ್ಟ್ ಕಾಣೋದು ಟ್ವೆಂಟಿ ಟೂ ತೌಸಂಡ್ ಲೆವೆಲ್ ಹತ್ರ ಹತ್ರ. ಸೊ ಒಂದಂತೂ ಈಸಿಲಿ ಗೊತ್ತಾಗುತ್ತೆ market twenty one eight hundred ದಾಟಿದ್ರೆ momentum gonna be easy till twenty two thousand level. So ಕೆಳಗಡೆ ನೋಡ್ಕೊಂಡ್ರೆ twenty one thousand five hundred ಹತ್ರ ಹತ್ರ ಹೈಯೆಸ್ಟ್ ಓ I rate ಇದೆ. ಮಾರ್ಕೆಟ್ ಇದನ್ನ ಬ್ರೀಚ್ ಮಾಡಿದ್ರು ಕೂಡ ಬಟ್ ಇಲ್ಲಿ ಪ್ರತಿಯೊಂದು ಲೆವೆಲ್ಗಳು ಏನಾಗಿದೆ, ಪುಟ್ ರೈಟರ್ ಸ್ವಲ್ಪ ಆಡ್ ಆದಂಗೆ ಕಾಣ್ತದೆ compare to the call writers. So ಕೆಳಗಡೆ ಬರುವ ಸೂಚನೆ ಆದ್ರೆ ಸೈಡ್ ವೇಸ್ ನೆಗೆಟಿವ್ ಅಂದ್ರೆ ಮರಬಹುದು ಇಲ್ಲ ಅನ್ನೋದಲ್ಲ, ಬಟ್ ಸ್ಲೋಲಿ ಬರಬಹುದು. ಸ್ಪೀಡ್ ಆಗಿ ಮಾಡ್ತಾನೆ ಮತ್ತೆ ಸ್ಲೋ ಆಗ್ಬಿಡ್ತಾನೆ, ಸ್ಪೀಡ್ ಆಗ್ತಾನೆ ಸ್ಲೋ ಆಗ್ತಾನೆ, ಈ ರೀತಿ ಆಗ್ತೈತಿ. ಈ ರೀತಿ ಆಗೋ ಚಾನ್ಸಸ್ ಹೆವಿ ಇದೆ. Be careful here.
ಓಕೆ, ಏನೇನ್ ಡಿಸ್ಕಷನ್ ಮಾಡಿದ್ವಿ ಕ್ಲೀನ್ ಆಗಿ ಅದನ್ನ ನೀವು ಕ್ಲಿಯರ್ ಆಗಿ ಅಪ್ಲೈ ಮಾಡ್ಕೊಳ್ಳಿಕ್ಕೆ ಟ್ರೈ ಮಾಡ್ರಿ. ಏನಾದ್ರೂ ಚೇಂಜಸ್ ಇದ್ರೆ ಆಬ್ವಿಯಸ್ಲಿ ನಾನು ಅಪ್ಡೇಟ್ ಮಾಡೇ ಮಾಡ್ತೀನಿ. ಅಂಡ್ ನಿಮಗೆ ಟೂ ತೌಸಂಡ್ ನೈನ್ಟೀನ್ ಚಾರ್ಟ್ ಅನ್ನ ಆಲ್ರೆಡಿ ಪೋಸ್ಟ್ ಮಾಡಿದೆ, ಅದನ್ನ ಕರೆಕ್ಟ್ ಆಗಿ ಯೂಸ್ ಮಾಡ್ಕೊಂಡಿದ್ರೆ ಅಂತ ತಿಳ್ಕೊಂಡಿದ್ದೀನಿ. ಅದು ಸೂಪರ್ ಆಗಿ ಹೆಲ್ಪ್ ಆಗಿದೆ. ಪರ್ಫೆಕ್ಟ್ ಆಗಿ ಅನಾಲಿಸಿಸ್ ಮಾಡೋದ್ರಿಂದ ಚೆನ್ನಾಗಿರೋ ದುಡ್ಡು ಆಗುತ್ತೆ ಸರ್. ಸೊ ಈ ರೀತಿ ಪೊಸಿಷನ್ಸ್ ನ ಮಾಡ್ಕೊಳ್ಳಿಕ್ಕೆ ನೀವು ಕಲಿತೀರಿ ಅಂಡ್ ಕಲ್ತು ಅಟ್ಲೀಸ್ಟ್ ಪರ್ಫೆಕ್ಟ್ ಅನ್ನ ಅನಾಲಿಸಿಸ್ ಮಾಡಿ ದುಡ್ಡು ಮಾಡ್ಲಿಕ್ಕೆ ನೀವು ಟ್ರೈ ಮಾಡ್ತೀರಿ. ಇದರಿಂದ ನಾವು ನೀವು ನಮ್ಮ ಕನ್ನಡ ಜನ ಬೆಳಿತೀರಿ ಅಂತ ಒಂದೇ ಒಂದು ಆಶಯ ಇದೆ. ಸೊ ನಿಮ್ ಕಡೆಯಿಂದ ಏನು ಎಕ್ಸ್ಪೆಕ್ಟೇಷನ್ ಇಲ್ಲ. ಓನ್ಲಿ ಥಿಂಗ್ is that ನೀವು ದುಡ್ಡು ಮಾಡ್ಕೊಳ್ತಿದ್ದಾರೆ ನಮ್ಮ ಕಡೆಯಿಂದ, ಅಂದ್ರೆ ನಮ್ಮ ಸಜೆಷನ್ಸ್ ಇಂದ ಅಥವಾ ನಮ್ಮ ಅನಾಲಿಸಿಸ್ ಪ್ರಕಾರ ನೀವೇನ್ ಮಾಡ್ತೀರಿ ಅಂದ್ರೆ ಪರಿಸರಕ್ಕೂ ಅಥವಾ ಪ್ರಾಣಿ ಪಕ್ಷಿಗಳಿಗೂ ಅಥವಾ ಒಂದು ಎರಡು ಗಿಡ ಹಚ್ಚಿ, because ಇವತ್ತು ವಿಶ್ವ ಪರಿಸರ ದಿನಾಚರಣೆ ಇದೆ, ಹಚ್ಚಿ ನೀವೇನ್ ಮಾಡ್ತೀರಿ ಅದನ್ನ ಅಟ್ಲೀಸ್ಟ್ ಪರಿಸರಕ್ಕೆ ಕೊಡ್ತೀರಿ, ನೀವು ಪರಿಸರ ಕೊಡುಗೆ ಅಂತ ಕೊಡ್ತೀರಿ. ಇದೇ ನಮಗೆ ಒಂದು ಮಾಡೋ ವೆಲ್ ವಿಶ್ ಅಂತ ತಿಳ್ಕೊಳ್ತೀನಿ. ಎನಿವೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿರ್ಬೋದು. ಇಷ್ಟ ಆಗಿದ್ರೆ ಏನ್ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಮಾಡ್ತೀರಿ, ನಿಮ್ಮ ಅನಿಸಿಕೆನ ಕಾಮೆಂಟ್ ಮಾಡ್ತೀರಿ. Thank you, thank you very much.